ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಟೈಮ್ನಲ್ಲಿ dandruff ನ ಎಫೆಕ್ಟ್ ಆಗೇ ಆಗುತ್ತೆ. ಆ dandruff ನ ನಾವು ಹೋಗ್ಲಾಡ್ಸೋಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಶಾಂಪು, ಕಂಡೀಷ್ನರ್ಸು ಅಂದರೆ ಕಾಸ್ಮೆಟಿಕ್ಸ್ನೆಲ್ಲ ಯೂಸ್ ಮಾಡ್ತೀವಿ. ಸಾವಿರಾರು ರೂಪಾಯಿ ಖರ್ಚನ್ನು ನಾವು dandruff ನ ಹೋಗ್ಲಾಡ್ಸೋಕ್ಕೇ ಮಾಡ್ತೀವಿ. ನಾನಿವತ್ತು ನಿಮಗೆ ಈ dandruff ಬಗ್ಗೆ ನಮ್ಮ ಮನಸ್ಸಲ್ಲಿ ಕೆಲವೊಂದು ತಪ್ಪು ತಿಳುವಳಿಕೆಗಳು ಇದೆ. ನಾನು ಆ ತಪ್ಪು ತಿಳುವಳಿಕೆಗಳೇನು ಮತ್ತು dandruff ನ ಬಗೆಗಿನ ನಿಜಾಂಶ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡು. ಮೊದಲನೇದಾಗಿ, ಪ್ರತಿದಿನ ಸ್ನಾನ ಮಾಡದೆ ಹೋದರೆ dandruff ಬರುತ್ತೆ ಅಂತ, ಇದು ತಪ್ಪು ತಿಳುವಳಿಕೆ. ನಾವು ಪ್ರತಿದಿನ ಸ್ನಾನ ಮಾಡೋದಕ್ಕೂ dandruff ಬರದೇ ಇರೋದಕ್ಕೂ ಸಂಬಂಧನೇ ಇಲ್ಲ. ಎರಡನೇದಾಗಿ, dandruff ಒಬ್ರಿಂದೊಬ್ರಿಗೆ ಹರಡುತ್ತೆ ಅಂತ, ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. Dandruff ಒಬ್ರಿಂದೊಬ್ರಿಗೆ ಹರಡಲ್ಲ. ಯಾರಿಗೆ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೋ ಅವ್ರಿಗೆ ಮಾತ್ರ dandruff ಆಗುತ್ತೆ. ಮೂರನೇದಾಗಿ, ತಲೆಗೆ ಎಣ್ಣೆ ಹಾಕೋದ್ರಿಂದ dandruff ವಾಸಿಯಾಗುತ್ತೆ ಅಂತ, ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. ತಲೆಗೆ ಎಣ್ಣೆ ಹಾಕೋದ್ರಿಂದ dandruff ಇನ್ನೂ ಜಾಸ್ತಿ ಆಗುತ್ತೆ. ಆ ಎಣ್ಣೆನ ಬಳಸ್ಕೊಂಡು ಫಂಗಸ್ ಗ್ರೋತು ಜಾಸ್ತಿ ಆಗುತ್ತೆ. ನೆಕ್ಸ್ಟು, dandruff ನಿಂದ ಬಾಲ್ಡ್ನೆಸ್ ಉಂಟಾಗುತ್ತೆ ಅಂತ, ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. dandruff ನಿಂದ ತಲೆ ಕೂದಲು ಉದುರೋದಿಲ್ಲ. dandruff ನಿಂದ ತಲೆ ಬುರುಡೆನಲ್ಲಿ ಕೆರೆತ ಉಂಟಾಗಿ ನಾವು ಕಡಿತ ಉಂಟಾಗಿ ನಾವು ಕೆರೆದಾಗ ತಲೆ ಕೂದಲಿನ ಫಾಲಿಕಲ್ಸು ಡ್ಯಾಮೇಜ್ ಆಗಿ ಕೂದಲು ಉದುರುತ್ತೆ. ಆದರೆ ಇದು ಪರ್ಮನೆಂಟ್ ಹೇರ್ ಲಾಸ್ ಅಲ್ಲ. ನೆಕ್ಸ್ಟು, ಒಣ ಚರ್ಮ ಮತ್ತು ಒಣ ತಲೆ ಬುರುಡೆನಲ್ಲಿ dandruff ಉಂಟಾಗುತ್ತದೆ ಅಂತ, ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. ಒಣ ಚರ್ಮದಲ್ಲಿ ಫಂಗಸ್ಸು ಗ್ರೋತ್ ಆಗೋದಿಲ್ಲ. ಎಣ್ಣೆಯುಕ್ತ ತಲೆ ಬುರುಡೆನಲ್ಲಿ ಆ ಎಣ್ಣೆನ ಬಳಸ್ಕೊಂಡು ಫಂಗಸ್ಸು ಬೇಗ ಬೆಳೆಯುತ್ತೆ. ನೆಕ್ಸ್ಟು, ವಾತಾವರಣ ಹೇಗೆ ಎಫೆಕ್ಟ್ ಮಾಡುತ್ತೆ ಅಂತ. Dandruff ಕೋಲ್ಡು ಮತ್ತು ಡ್ರೈ ವೆದರ್ನಲ್ಲಿ ಜಾಸ್ತಿ ಆಗುತ್ತೆ, ಹಾಗೆ ಬೇಸಿಗೆ ಕಾಲದಲ್ಲಿ ಕಡಿಮೆ ಆಗುತ್ತೆ. ನೆಕ್ಸ್ಟು, ಮಾನಸಿಕ ಒತ್ತಡ dandruff ನ ಜಾಸ್ತಿ ಮಾಡುತ್ತೆ ಅಂತ. ಹೌದು, ಮಾನಸಿಕ ಒತ್ತಡ dandruff ನ ಜಾಸ್ತಿ ಮಾಡುತ್ತೆ. ಸ್ಟ್ರೆಸ್ಸು ಮತ್ತು ಸ್ಟ್ರೈನ್ನಿಂದ ನಮ್ಮ ದೇಹದ ಇಮ್ಯುನಿಟಿ ಪವರು ಕಡಿಮೆ ಆಗೋದ್ರಿಂದ dandruff ನ ಬೆಳವಣಿಗೆ ಜಾಸ್ತಿ ಆಗುತ್ತೆ. Next, poor diet habit. ಕೆಲವರು ಜಂಕ್ ಫುಡ್ಡು, ಆಯ್ಲಿ ಫುಡ್ಡು ಮತ್ತು ಶುಗರಿ ಡಯೆಟ್ನ ಹೆಚ್ಚಾಗಿ ಸೇವಿಸೋದ್ರಿಂದನೂ ಕೂಡ dandruff ಉಂಟಾಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಇದು ತಪ್ಪು ತಿಳುವಳಿಕೆ. ನಾವು ಸೇವಿಸುವಂತಹ ಆಹಾರಕ್ಕೂ dandruffಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಆದರೆ ಒಂದು ಮಾತಂತೂ ನಿಜ. ಏನಪ್ಪ ಅಂದರೆ, ಇಲ್ಲಿ ಒಂದು ವಿಷಯನ ನಾವು ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಕೂದಲು ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿ ಉದ್ದವಾಗಿ ಬೆಳಿಬೇಕು, ಆರೋಗ್ಯವಂತವಾಗಿ ಇರಬೇಕು, ಮತ್ತು ನಮ್ಮ ಕೂದಲಿನ ಎಳೆಗಳು ಸ್ಟ್ರಾಂಗ್ ಆಗಿರಬೇಕು, ಮತ್ತು ನಮ್ಮ ನೆತ್ತಿನಲ್ಲಿ ನೈಸರ್ಗಿಕವಾದ ಎಣ್ಣೆ ಉತ್ಪತ್ತಿಯಾಗಬೇಕು ಅಂದರೆ ನಾವು ಪೋಷಕಾಂಶಯುಕ್ತನ ಆಹಾರನ ಸೇವಿಸಲೇಬೇಕಾಗುತ್ತೆ. ಈ ಆಹಾರದಿಂದ ನಮ್ಮ ಕೂದಲಿನ ಬುಡದಲ್ಲಿ ನೈಸರ್ಗಿಕವಾದ ಎಣ್ಣೆ ಉತ್ಪಾದನೆ ಆಗೋದ್ರಿಂದ ಇದರಿಂದ ನಮ್ಮ ತಲೆ ಬುರುಡೆಗೆ ಒಳ್ಳೆ ಮಾಯಿಶ್ಚರ್ ಸಿಗುತ್ತೆ. ಹಾಗೆ ಇದು ನಮ್ಮ ತಲೆಬುರುಡೆನಲ್ಲಿ dandruff ಉಂಟಾಗೋದನ್ನ ತಡೆಯುತ್ತೆ. ಟೋಟಲ್ ಆಗಿ ನಾವು ಸೇವಿಸುವಂತಹ ಆಹಾರದಿಂದನೂ ಕೂಡ ನಮ್ಮ ತಲೆಬುರುಡೆನಲ್ಲಿ dandruff ಅಂದರೆ ತಲೆಹೊಟ್ಟು ಉಂಟಾಗೋದಿಲ್ಲ. ನೆಕ್ಸ್ಟು, ಮಕ್ಕಳಿಗೆ ತಲೆಹೊಟ್ಟು ಬರೋದಿಲ್ಲ ಅಂತ ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. ಮಕ್ಕಳಿಗೂ ಕೂಡ dandruff ಉಂಟಾಗುತ್ತೆ. ಹದಿಹರೆಯದ ಮಕ್ಕಳಲ್ಲಾಗುವಂತಹ ಹಾರ್ಮೋನ್ಗಳ ವ್ಯತ್ಯಾಸದಿಂದ ತಲೆಬುರುಡೆನಲ್ಲಿ ಆಯಿಲ್ ಪ್ರೊಡಕ್ಷನ್ನು ಜಾಸ್ತಿಯಾಗಿ ಇದು ತಲೆಯ ಬುರುಡೆನಲ್ಲಿ ಫಂಗಸ್ ಬೆಳೆಯೋಕ್ಕೆ ಒಳ್ಳೆ ವಾತಾವರಣನ ನಿರ್ಮಾಣ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಫಂಗಸ್ ಗ್ರೋತ್ ಆಗಿ ಮಕ್ಕಳಲ್ಲೂ ಕೂಡ ತಲೆಹೊಟ್ಟು ಹೆಚ್ಚಾಗುತ್ತೆ. ನೆಕ್ಸ್ಟು, ನ್ಯಾಚುರಲ್ ರೆಮಿಡೀಸಿಂದ ತಲೆಹೊಟ್ಟು ಕಡಿಮೆ ಆಗುತ್ತೆ ಅಂತ ಇಲ್ಲ, ಇದು ಕೂಡ ತಪ್ಪು ಕಲ್ಪನೆ. ನಾವು ತಲೆಬುರುಡೆಗೆ ಎಣ್ಣೆ ಹಾಕೋದ್ರಿಂದನೋ, ನಿಂಬೆಹಣ್ಣಿನ ರಸನ ಹಾಕೋದ್ರಿಂದನೋ, ಆಲೋವೆರಾ ಜೆಲ್ನ ಹಾಕೋದ್ರಿಂದನೋ ನಮಗೆ ತಲೆಹೊಟ್ಟು ಇದರಿಂದ ಕಡಿಮೆ ಆಗೋದಿಲ್ಲ. ಹೀಗೆ ಹೇರ್ ಕೇರ್ ರೊಟೀನ್ಸ್ನಲ್ಲಿ ನಾವು ಬಳಸುವ ಪ್ರಾಡಕ್ಟ್ಸ್ನಿಂದ dandruff ಕಡಿಮೆ ಆಗೋದಿಲ್ಲ. ಇವು ಅದರಲ್ಲಿ ಇರುವಂತಹ ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿಯಿಂದ ಫಂಗಸ್ ಗ್ರೋತ್ ಆಗೋದನ್ನ ತಡಿತವೆ. ಆದರೆ ಪರ್ಮನೆಂಟಾಗಿ dandruff ನ ಹೋಗ್ಲಾಡ್ಸಲ್ಲ. ನಾವು ಫಂಗಸ್ನ ಹೋಗ್ಲಾಡಿಸ್ಬೇಕು ಅಂದರೆ ಮೆಡಿಕೇಶನ್ಸ್ನ ಯೂಸ್ ಮಾಡೋದು ಕೂಡ ಬಹಳ ಮುಖ್ಯ ಆಗುತ್ತೆ. dandruff ಪರ್ಮನೆಂಟಾಗಿ ಹೋಗುತ್ತಾ ಅಂತ, ಇದು ಪರ್ಮನೆಂಟಾಗಿ ಹೋಗುತ್ತೆ. ಯಾವಾಗ ಅಂದರೆ ನಾವು ಯಾವಾಗ ಫಂಗಸ್ಗೆ ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ತಗೋತೀವಿ, ಮತ್ತು ನಾವು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಹೇಗೆ ನಾವು ನಮ್ಮ ಹೇರ್ನ ಕೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಪರ್ಮನೆಂಟಾಗಿ dandruff ಹೋಗುತ್ತಾ ಇಲ್ವಾ ಅನ್ನೋದು ಡಿಸೈಡ್ ಆಗುತ್ತೆ. dandruff ಹೋದ್ಮೇಲೆ ನಾವು ನಮ್ಮ ಹೇರ್ ಕೇರ್ ಮಾಡೋದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ dandruff ಬರುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ. ಆ್ಯಂಟಿ dandruff ಶಾಂಪು dandruff ನ ಕಡಿಮೆ ಮಾಡುತ್ತಾ ಅಂತ, ಹೌದು, ಆ್ಯಂಟಿ dandruff ಶಾಂಪು dandruff ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಇರುವಂತಹ ketoconazole, zinc, pyrithione, selenium, sulphide, salicylic acid content ಇರುವಂತಹ ಆ್ಯಂಟಿ dandruff ಶಾಂಪೂನ ಯೂಸ್ ಮಾಡೋದ್ರಿಂದ dandruff ಕಡಿಮೆ ಆಗುತ್ತೆ. ಅಂದರೆ ಮೆಡಿಕೇಟೆಡ್ ಶಾಂಪುಗಳಲ್ಲಿ dandruff ಕಡಿಮೆ ಆಗುತ್ತೆ. ಮತ್ತು ನಾವು ಮಾಮೂಲಿ ಶಾಂಪುಗಳಲ್ಲಿರುವಂತಹ ಫೋಮ್ನ ಹಾಕ್ಕೊಂಡು ನಮ್ಮ ಉಗುರಿನಲ್ಲಿ ಜಾಸ್ತಿ ತಲೆಬುರುಡೆನ ಉಜ್ಜೋದು, ಮತ್ತು 2-3 ಸಲ ಹೇರ್ ವಾಶ್ನ ಮಾಡೋದು ಮಾಡಬಾರ್ದು. ಮತ್ತು ಜಾಸ್ತಿ ಜಾಸ್ತಿ ಶಾಂಪೂನ ಹಾಕ್ಕೊಂಡು ತಲೆಬುರುಡೆನ ಚೆನ್ನಾಗಿ ಉಜ್ಜೋದು ಹಾಗೆಲ್ಲ ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ನಾವು ಕೂದಲಿನ ಬುಡ ಡ್ಯಾಮೇಜ್ ಆಗುತ್ತೆ. ಮತ್ತು ಕೂದಲಿನ ಎಳೆಗಳು ಅಂದರೆ ಸ್ಟ್ರ್ಯಾಂಡ್ಸ್ ಅದರಲ್ಲಿ ಇರುವಂತಹ ನ್ಯಾಚುರಲ್ ಆಯಿಲ್ ಎಲ್ಲ ಹೊರಟೋಗಿ ಕೂದಲು ಡ್ರೈ ಆಗಿ ಒಣಗದಂತಾಗೋದು, ಮತ್ತು ಕಟ್ಟಾಗುವಂಥದ್ದು, ಹಾಗೆ ಕೂದಲಿನ ತುದಿನಲ್ಲಿ ಸ್ಪ್ಲಿಟ್ ಸೆಟ್ ಅಂದರೆ ಕೂದಲುನ ತುದಿ ಒಡೆಯೋದು, ಹೀಗೆಲ್ಲ ಆಗುತ್ತೆ. ಹಾಗೆ ಇದರಿಂದ ಕೂದಲು ಕೂಡ ಉದುರುತ್ತೆ. ಹಾಗಾಗಿ ನಾವು ಮೆಡಿಕೇಟೆಡ್ ಶಾಂಪೂಸ್ನ ಯಾವಾಗಲೂ dandruff ಇದ್ದಾಗ ಮಾತ್ರ ಯೂಸ್ ಮಾಡಬೇಕು. ಅದೇ ರೀತಿಯಾಗಿ ಒಂದು ವಾಶ್ಗೆ ತಗೊಳ್ಳುವಷ್ಟು ಒಂದು ಸ್ವಲ್ಪ ಶಾಂಪೂನ ತಗೊಂಡು ವಾಶ್ ಮಾಡಬೇಕು. ಕೊನೆಯದಾಗಿ dandruff ಮಲೇಸಿಯಾ ಗ್ಲುಗೋಸಾ ಫಂಗಸ್ನಿಂದ ಬೆಳೆಯುತ್ತೆ. ಇದು ನೆತ್ತಿಯಲ್ಲಿರುವಂತಹ ಎಣ್ಣೆನ ಆಹಾರವಾಗಿ ಬಳಸ್ಕೊಂಡು ಬೆಳೆಯುವಂಥದ್ದು. ಇದು ಬಿಳಿಯ ಅಥವಾ ಹಳದಿ ಬಣ್ಣದ ಹೊಟ್ಟಾಗಿ ಉದುರುತ್ತೆ. ಇದು ಮುಖ, ಕತ್ತು, ಭುಜದ ಮೇಲೆ ಬಿದ್ದಾಗ ಮುಖದಲ್ಲಿ ಪಿಂಪಲ್ಸ್ ಆಗುತ್ತೆ. ಮತ್ತು ಕತ್ತಿನ ಸುತ್ತ, ಭುಜದ ಹತ್ರ ಎಲ್ಲ ಪಿಂಪಲ್ಸ್ ಆಗಿ ಕಡ್ತಾ ಬರುವಂಥದ್ದು, ನವೆ ಬರುವಂಥದ್ದು ಉಂಟಾಗಿ ಇದರಿಂದ ಡರ್ಮಟೈಟಿಸ್ಸು ಮತ್ತು ಎಕ್ಸಿಮಾ ಉಂಟಾಗುತ್ತೆ.
ಈ ಮೆಲೇಸಿಯಾ ಗ್ಲೋಬೋಸ ನಮ್ಮ ದೇಹಕ್ಕೆ ಹೇಗೆ ಎಂಟರ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಪಾಯಿಂಟ್. ಸರಿಯಾಗಿ ತಿಳ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಈ ಮೆಲೇಸಿಯಾ ಗ್ಲೋಬೋಸ ಒಬ್ಬರಿಂದ ಒಬ್ರಿಗೆ ಚರ್ಮದ ಕಾಂಟ್ಯಾಕ್ಟ್ ಮೂಲಕ ಬರುತ್ತೆ. ತಾಯಿಯಿಂದ ಮಗುವಿನ ಚರ್ಮಕ್ಕೆ ಬರುತ್ತೆ. ಒಬ್ಬ ವ್ಯಕ್ತಿಯ ಚರ್ಮ ಇನ್ನೊಬ್ಬ ವ್ಯಕ್ತಿಯ ಚರ್ಮಕ್ಕೆ ಟಚ್ ಆದಾಗ ಬರುತ್ತೆ. ಹೀಗೆ ಈ ಫಂಗಸ್ಸು ಎಲ್ಲರ ದೇಹದಲ್ಲಿ ಇರುತ್ತೆ. ನಿಮ್ಗೆ ನಾನಿವಾಗ ಒಂದು ಒಳ್ಳೆ ಉದಾಹರಣೆ ಕೊಡ್ತೀನಿ. ನಮ್ಮ ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಮತ್ತೆ ಕೆಟ್ಟ ಬ್ಯಾಕ್ಟೀರಿಯಾ ಅಂತ ಎರಡು ಬ್ಯಾಕ್ಟೀರಿಯಾ ಇರುತ್ತೆ. ಈ ಒಳ್ಳೆಯ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರು ಕಡಿಮೆ ಆದಾಗ, ಅಂದ್ರೆ ತಡೆಯುವ ಶಕ್ತಿ ಕಡಿಮೆ ಆದಾಗ, ಈ ಒಳ್ಳೆಯ ಬ್ಯಾಕ್ಟೀರಿಯಾ ನಾರ್ಮಲ್ಗಿಂತ ಜಾಸ್ತಿಯಾಗಿ ಅದರಿಂದ ನಮ್ಗೆ ರೋಗ ಬರುತ್ತೆ. ಹಾಗೆ ಈ ಮೆಲೇಸಿಯಾ ಗ್ಲೋಬೋಸಾ ಎಲ್ಲರ ಚರ್ಮದಲ್ಲಿ ಇದ್ರೂನು ಕೂಡ ಎಲ್ಲರಿಗೂ ಕೂಡ dandruff ನ ಉಂಟು ಮಾಡಲ್ಲ. ಯಾರ ಚರ್ಮದಲ್ಲಿ ಈ ಮೆಲೇಸಿಯಾ ಗ್ಲೋಬೋಸಾ ಬೆಳೆಯೋದಕ್ಕೆ ಉತ್ತಮ ವಾತಾವರಣ, ಉತ್ತಮ ಪರಿಸರ ಇರುತ್ತೋ ಅಂತವರ ಚರ್ಮದಲ್ಲಿ ಮಾತ್ರ ಈ ಮೆಲೇಸಿಯಾ ಗ್ಲೋಬೋಸಾ ಉತ್ಪತ್ತಿ ಆಗುತ್ತೆ. ಯಾರ ದೇಹದಲ್ಲಿ ಅದಕ್ಕೆ ಫ್ಯಾಟಿ ಆಸಿಡ್ ಯುಕ್ತ ಸೀಬಮ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೋ ಅಂತವರ ದೇಹದಲ್ಲಿ dandruff ನ ಉಂಟು ಮಾಡುತ್ತೆ. ಅಂತವರ ದೇಹದಲ್ಲಿ ಇದು ನಾರ್ಮಲ್ಗಿಂತ ಜಾಸ್ತಿ ಬೆಳೆದು dandruff ನ ಉಂಟು ಮಾಡುತ್ತೆ. ಈಗ ನಿಮ್ ಡೌಟ್ಸು ಕ್ಲಿಯರ್ ಆಯ್ತು ಅನ್ಕೋತೀನಿ. ಇವಾಗ ನೆಕ್ಸ್ಟ್ ಕ್ವಶನ್ಗೆ ಬರೋಣ. ನಾವು dandruff ಇರೋರ ಬಾಚನ್ಗೆ ಟವಲ್ಲು ಮತ್ತೆ ದಿಂಬು ಉಪಯೋಗಿಸೋದ್ರಿಂದ ನಮ್ಗೆ dandruff ಬರುತ್ತಾ ಅಂತ. ಇಲ್ಲ, ಇದು ತಪ್ಪು ಕಲ್ಪನೆ. ಯಾರ ಚರ್ಮದಲ್ಲಿ ಮೆಲೇಸಿಯಾ ಗ್ಲೋಬೋಸಾ ಬೆಳೆಯೋದಕ್ಕೆ ಉತ್ತಮ ವಾತಾವರಣ ಇರುತ್ತೋ ಅಂತವರ ದೇಹದಲ್ಲಿ ಮಾತ್ರ dandruff ಉತ್ಪತ್ತಿ ಆಗುತ್ತೆ. dandruff ಕಡಿಮೆ ಮಾಡ್ಕೊಳ್ಳೋದಕ್ಕೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ ಅಂತೀರಾ. ಆದ್ರೆ ಹಾಗಾದ್ರೆ ನಾವು dandruff ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇರ್ ಮಾಸ್ಕ್ ನ ಉಪಯೋಗಿಸೋದು ವೇಸ್ಟ್ ಅಲ್ವಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬಂದೇ ಬರುತ್ತೆ. ಈ ನೈಸರ್ಗಿಕವಾದಂತಹ ಹೇರ್ ಮಾಸ್ಕ್ ಗಳಲ್ಲಿ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಮತ್ತೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಇದು ಸ್ಕ್ಯಾಲ್ಪ್ ಅಂದ್ರೆ ತಲೆಬುರುಡೆನಲ್ಲಿ ಸೀಬಮ್ ಉತ್ಪಾದನೆ ಮತ್ತು ಆಯಿಲ್ ಸಿಕ್ರೇಷನ್ ಮತ್ತೆ ತಲೆಬುರುಡೆನಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಅಂದ್ರೆ ನಾರ್ಮಲ್ ಆಗಿ ಆಗುವಂತೆ ಮಾಡೋದ್ರಿಂದ ಈ ಮೆಲೇಸಿಯಾ ಗ್ಲೋಬೋಸಾ ಬೆಳೆಯುವುದಕ್ಕೆ ಬೇಕಾದಂತಹ ವಾತಾವರಣ ನಿರ್ಮಾಣ ಆಗೋದನ್ನ ತಡೆಯೋದ್ರಿಂದ dandruff ಬೆಳೆಯೋದನ್ನ ಕಡಿಮೆ ಮಾಡುತ್ತೆ. ಮತ್ತೆ ಪದೇ ಪದೇ dandruff ಅಟ್ಯಾಕ್ ಆಗೋದನ್ನ ಕೂಡ ಇದು ತಡೆಯುತ್ತೆ. ಹೀಗಾಗಿ dandruff ವಾಸಿ ಆದ್ಮೇಲೂ ಕೂಡ dandruff ತಡೆಯುವಂತಹ ಹೇರ್ ಮಾಸ್ಕ್ ನ ಆವಾಗ ಆವಾಗ ಬಳಸ್ತಾನೆ ಇರೋದು ಬಹಳ ಒಳ್ಳೆಯದು.
ನೆಕ್ಸ್ಟು ಈ dandruffಗೆ ಏನು ಮಾಡಬೇಕು ನಾವು, ಏನು ಸೊಲ್ಯೂಷನ್ ಇದೆಯಪ್ಪ ಅಂತಂದರೆ ಆ್ಯಂಟಿ dandruff ಶಾಂಪೂನ ವಾರದಲ್ಲಿ 2ರಿಂದ 3 ಸಾರಿ ಉಪಯೋಗಿಸಿ, ಮತ್ತು ಉಳಿದ ದಿನಗಳು ಸೀಗೆ ಪುಡಿಯಿಂದ ಹೇರ್ ವಾಶ್ ಮಾಡಿ. ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ಸೀಗೆ ಪುಡಿಯ ಉಪಯೋಗಗಳ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡಿದ್ರೆ ಸೀಗೆ ಪುಡಿಯಿಂದ ನಮ್ಮ ತಲೆ ಕೂದಲಿನಿಗೆ ಏನೇನು ಉಪಯೋಗಗಳಿದೆ, ನಮ್ಮ ಕೂದಲಿನ ಮತ್ತು ತಲೆಬುರುಡೆಯ ಆರೈಕೆನ ಸೀಗೆ ಪುಡಿ ಹೇಗೆಲ್ಲ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೋದು. Dandruff ಇದ್ದಾಗ ತಲೆಗೆ ಜಾಸ್ತಿ ಎಣ್ಣೆನ ಹಾಕಬೇಡಿ, ಎಣ್ಣೆ ಹಾಕೋದನ್ನ ಕೂಡ ನೀವು dandruff ಇದ್ದಾಗ ಅವಾಯ್ಡ್ ಮಾಡಬೇಕು. ಹಾಗೆ ಮಾನಸಿಕ ಒತ್ತಡನ ಕಡಿಮೆ ಮಾಡ್ಕೊಳ್ಳಿ, ಒಳ್ಳೆ ನಿದ್ರೆ ಕೂಡ ಬಹಳ ಮುಖ್ಯ ಆಗುತ್ತೆ. ಕಡಿತ ಬಂದಾಗ ಕೆರೆಯಕ್ಕೆ ಹೋಗಬೇಡಿ, ವೈದ್ಯರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು ಬಹಳ ಅಗತ್ಯ. ಇದಿಷ್ಟು dandruffನ ಬಗೆಗೆ ಇರುವಂತಹ ಸುಳ್ಳು ಮತ್ತು ಸತ್ಯಾಂಶಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್.